ಈ ವಾರ ದೊಡ್ಡ ವಿಕೆಟ್ ಬೀಳೋದು ಗ್ಯಾರಂಟಿ. ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಈ ವಾರ biggboss ಮನೆಯಿಂದ ಹೊರಗೆ ಬರಲು ಬರೋಬ್ಬರಿ 10 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹೌದು, 10 ಮಂದಿ ಪೈಕಿ ಒಂದು ದೊಡ್ಡ ವಿಕೆಟ್ ಈ ವಾರ ಉರುಳೋದು ಗ್ಯಾರಂಟಿ. ಆ ವಿಕೆಟ್ ಯಾರಾಗಿರಬಹುದು? biggboss ಮನೆಯಿಂದ ಹೊರಹೋಗಲು ಈ ವಾರ ಬರೋಬ್ಬರಿ 10 ಮಂದಿ ನಾಮಿನೇಟ್ ಆಗಿದ್ದಾರೆ. biggboss Kannada 11 ಕಾರ್ಯಕ್ರಮ ಶುರುವಾಗಿ 6 ವಾರಗಳು ಉರುಳಿವೆ. 7ನೇ ವಾರ ಚಾಲ್ತಿಯಲ್ಲಿದೆ. 7ನೇ ವಾರದ ಆರಂಭದಲ್ಲಿ ಸ್ಪರ್ಧಿಗಳನ್ನ ಜೋಡಿಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಜೋಡಿಗಳ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ವಾರ biggboss ಮನೆಯಿಂದ ಹೊರಹೋಗಲು ಒಟ್ಟು 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಅನುಷಾ ರೈ ಮತ್ತು ಗೋಲ್ಡ್ ಸುರೇಶ್ ನೇರವಾಗಿ ನಾಮಿನೇಟ್ ಆಗಿಬಿಟ್ಟರು. ಉಳಿದಂತೆ ಧರ್ಮ ಕೀರ್ತಿರಾಜ್, ಧನ್ರಾಜ್, ಮೋಕ್ಷಿತಾ ಪೈ, ಶಿಶಿರ್, ಉಗ್ರಂ ಮಂಜು, ಭವ್ಯ ಗೌಡ, ಗೌತಮಿ ಜಾಧವ್ ಹಾಗೂ ಹನುಮಂತ ಲಮಾಣಿ ಡೇಂಜರ್ ಝೋನ್ಗೆ ಬಂದಿದ್ದಾರೆ. ಈ 10 ಮಂದಿ ಪೈಕಿ ಒಂದು ದೊಡ್ಡ ವಿಕೆಟ್ ಈ ವೀಕೆಂಡ್ನಲ್ಲಿ ಹೊರಬೀಳೋದು ಖಚಿತ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ನಾಮಿನೇಷನ್ ಕುರಿತು ಡೀಲ್ ನಡೆದ ಪರಿಣಾಮ ತ್ರಿವಿಕ್ರಮ್ ಅವರ ಬಳಿ ಇದ್ದ ನಾಮಿನೇಷನ್ ಪವರ್ನ biggboss ಕಿತ್ತುಕೊಂಡರು. ಡೈರೆಕ್ಟ್ ನಾಮಿನೇಷನ್ ಪವರ್ನ ಜೋಡಿಗಳಿಗೆ biggboss ನೀಡಿದರು. ಪರಿಣಾಮ ಪರಸ್ಪರ ಚರ್ಚಿಸಿ ಸಹಮತದಿಂದ ಒಂದು ಜೋಡಿಯನ್ನ ಎಲ್ಲರೂ ನೇರವಾಗಿ ನಾಮಿನೇಟ್ ಮಾಡಬೇಕಿತ್ತು. ಈ ಪ್ರಕ್ರಿಯೆಯಲ್ಲಿ ಎಲ್ಲರೂ ಅನುಷಾ ಹಾಗೂ ಗೋಲ್ಡ್ ಸುರೇಶ್ ಅವರನ್ನ ಟಾರ್ಗೆಟ್ ಮಾಡಿದರು. ಹೀಗಾಗಿ ಅನುಷಾ ಮತ್ತು ಗೋಲ್ಡ್ ಸುರೇಶ್ ಜೋಡಿ ನೇರವಾಗಿ ನಾಮಿನೇಟ್ ಆದರು. ಉಳಿದ ಜೋಡಿಗಳಿಗೆ ಆಕ್ಟಿವಿಟಿ ಏರಿಯಾದಲ್ಲಿ ವಿಶೇಷವಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆಯಿತು. ಇದರ ಅನುಸಾರ ಜೋಡಿ ಪೈಕಿ ಇಬ್ಬರಲ್ಲಿ ಒಬ್ಬರು ನಾಮಿನೇಟ್ ಆಗಬೇಕಿತ್ತು. ಯಾರು ನಾಮಿನೇಟ್ ಆಗಬೇಕು ಎಂದು ಚರ್ಚೆ ನಡೆಸಿ ಒಮ್ಮತದಿಂದ ನಿರ್ಧಾರ ತಿಳಿಸಬೇಕಿತ್ತು. 10 ನಿಮಿಷಗಳ ಕಾಲಾವಕಾಶದಲ್ಲಿ ಒಮ್ಮತದ ನಿರ್ಧಾರ ಬಾರದೇ ಇದ್ದರೆ ಇಬ್ಬರು ನಾಮಿನೇಟ್ ಆದಂತೆ. ನಾಮಿನೇಟ್ ಆದ ಧರ್ಮಕೀರ್ತಿರಾಜ್, ಐಶ್ವರ್ಯ ಸಿಂದೋಗಿ ಹಾಗೂ ಧರ್ಮಕೀರ್ತಿರಾಜ್ ಪೈಕಿ ಧರ್ಮಕೀರ್ತಿರಾಜ್ ನಾಮಿನೇಟ್ ಆದರು. ನಾನು ಪ್ರೂವ್ ಮಾಡಿಕೊಳ್ಳಬೇಕು, ನಾನು ನಾಮಿನೇಟ್ ಆಗಿ ಪ್ರೂವ್ ಮಾಡಿಕೊಂಡು ವಿನ್ನರ್ ಆಗಿ ಆಚೆ ಬರಬೇಕು, ಹೀಗಾಗಿ ನಾಮಿನೇಟ್ ಆಗ್ತೀನಿ ಎಂದರು ಧರ್ಮ. ಅದಕ್ಕೆ ಐಶ್ವರ್ಯ ಸಹ ಸಮ್ಮತಿ ಸೂಚಿಸಿದರು. ಡೇಂಜರ್ ಝೋನ್ಗೆ ಬಂದ ಮೋಕ್ಷಿತಾ ಧನ್ರಾಜ್. ಹೌದು, ಮೋಕ್ಷಿತಾ ಪೈ ಹಾಗೂ ಧನ್ರಾಜ್ ಆಚಾರ್ಯ ಮಧ್ಯೆ ಯಾವುದೇ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಇಬ್ಬರು ನಾಮಿನೇಟ್ ಮಾಡಿದರು. ನಾಮಿನೇಷನ್ ಬೆಂಕಿಯಲ್ಲಿ ಒಟ್ಟು 10 ಮಂದಿ ಧರ್ಮಕೀರ್ತಿರಾಜ್, ಧನ್ರಾಜ್, ಮೋಕ್ಷಿತಾ ಪೈ, ಶಿಶಿರ್, ಮಂಜು, ಭವ್ಯ, ಗೌತಮಿ, ಹನುಮಂತ, ಅನುಷಾ ಮತ್ತು ಗೋಲ್ಡ್ ಸುರೇಶ್ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇವರುಗಳ ಪೈಕಿ ಈ ವಾರ ಆಚೆ ಬರೋರು ಯಾರು? ಎಲ್ಲ ರೀತಿಯ ಲೆಕ್ಕಾಚಾರವನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಧರ್ಮ, ಧನ್ರಾಜ್, ಶಿಶಿರ್, ಅನುಷಾ ಮತ್ತು ಸುರೇಶ್ ಪೈಕಿ ಯಾರಾದರೂ ಒಬ್ಬರು ಔಟ್ ಆಗಬಹುದು. ನಿಮ್ಮ ಪ್ರಕಾರ ಯಾರು ಔಟ್ ಆಗಬಹುದು ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ ಹಾಗೂ ಇಂತಹ biggboss ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.